ಈ ನಿನ್ನ ಕೆಟ್ಟ ಕೈಯಿಂದ ನನ್ನ ಪವಿತ್ರವಾದ ಪಾದವನ್ನು ಮುಟ್ಟಬೇಡ. ಯಾಕಂದ್ರೆ ಉಣ್ಣು ಅನ್ನ ಕಸವನ್ನು ಒಂದೇ ಬಗಸೆಯಲ್ಲಿ ಶೇಖರಿಸುವ ನೀಚ ನೀನು. ಹಿರಿಯ ಅಣ್ಣ ಹಡೆದ ತಂದೆಗೆ ಸಮಾನ ನಾ ತಿಳಿದರೆ ಮಗಳನ್ನು ಮೋಹಿಸಿದ ಪಾಪಿ ನೀನು. ಸ್ವಂತ ಮಗಳನ್ನೇ ಮೋಹಿಸಿದ ಪಾಪಿ ನೀನು. ಅಮ್ಮ, ಅವ್ವ ತಾಯಿ ಸೀತಾ ಮಾತೆ, ಇಂಥ ಅಪವಾದದ ಮಾತುಗಳಿಗೆ ಸಿಕ್ಕು ಮತ್ತೆ ಹೀನನಾಗಿ ಸಾಯಲೆಂದು ನನ್ನನ್ನು ಹೆತ್ತಿಯೇ ನಮ್ಮ, ನನ್ನನ್ನು ಹೆತ್ತೀಯ. ತಮ್ಮ ಶಶಿಧರ, ಈ ರೀತಿ ಹೊಡೆದ ಹೊಡೆದ ನನ್ನ ಮಾನ ಕಳೆಯಬೇಡಪ್ಪ, ನನ್ನ ಮಾನ ಕಳೆಯಬೇಡ. ನಾನೇನ್ ತಪ್ಪು ಮಾಡಿಲ್ಲ ತಮ್ಮ, ನಾನೇನ್ ತಪ್ಪು ಮಾಡಿಲ್ಲ. ಆ ನನ್ನ ತಾಯಿ ಹೆತ್ತವಳ ಮೇಲಾಣೆ, ನಾನೇನು ತಪ್ಪು ಮಾಡಿಲ್ಲ ತಮ್ಮ. ಇನ್ನು ಹೆಚ್ಚಾಗಿ ನೀ ಕೇಳಿದರ ಆ ನನ್ನ ತಾಯಿ ಲಕ್ಷ್ಮೀ ದೇವಿ ಮೇಲಾಣೆ, ನಾನೇನು ತಪ್ಪು ಮಾಡಿಲ್ಲ ತಮ್ಮ, ನನ್ನ ಮಾತು ಕೇಳೋ. ಇತರ ಮ್ಯಾಗು ನಿಮಗ ನಂಬಿಕೆ ಬರ್ಲಿಲ್ಲ ಅಂದ್ರ ಆ ನನ್ನ ತಂದೆ ಗೂಳಿ ಬಸವೇಶ್ವರ, ನನ್ನ ತಂದೆ ಬೀರ್ಸಿದ್ದೇಶ್ವರ, ನನ್ನ ತಾಯಿ ಕರಿಯಮ್ಮ ದೇವಿ ಮ್ಯಾಲಾನಿ ಮಾಡಿ ಹೇಳ್ತೀನೋ ತಮ್ಮ, ಆನಿ ಮಾಡಿ ಹೇಳ್ತೀನಿ. ಇದ್ರಲ್ಲೇನೋ ಮೋಸವಿದೆಯೋ ತಮ್ಮ, ಇದ್ರಲ್ಲೇನೋ ಮೋಸವಿದೆಯೋ ತಮ್ಮ, ನನ್ನ ಮಾತು ಕೇಳೋ ತಮ್ಮ. ಈ ತಾಯಿ ಈ ತಾಯಿ ಹೊಂಚು ಹಾಕಿ ನನ್ನನ್ನು ಕಾಮದಾಟಕ್ಕೆ
ಅಯ್ಯೋ ಅಯ್ಯೋ, ನಾನು ಹೇಳ್ಬಾರ್ದು, ನಾನು ಹೇಳ್ಬಾರ್ದು. ಅಯ್ಯೋ ಶಿವ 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 ಶಿವ, ಈ ನನ್ನ ಧರ್ಮದ ಬಾಯಿಂದ ನಾನು ಹೇಳಲಾರೆ ತಂದೆ, ನಾನು ಹೇಳಲಾರೆ. ತಮ್ಮ ಶಶಿಧರ, ನಾನು ಹೇಳಲಾರೆನಪ್ಪ, ನಾನು ಹೇಳಲಾರೆ.
ಏನು, ನಾನಿನ್ನ ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ನ? ನೋಡಿ ಸ್ವಾಮಿ, ನಿಮಗ್ ನನ್ನ ಮಾತ್ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಮುಗಿದೇ ಹೋಯ್ತ್ರಿ. ಇವತ್ತಿಗೆ ನನಗೆ ನಿನಗೆ ಯಾವ ಸಂಬಂಧನೂ ಇಲ್ಲ. ಈಗಲೇ ಹೋಗಿ ಡೈವರ್ಸ್ ಪೇಪರ್ ಅಂತ ತಗೊಂಡ್ಬಂದ್ಬಿಡು.
ಅವ್ವ ಅವ್ವ ತಾಯಿ ಲಾವಣ್ಯ, ನಿನಗೆ ಕೈ ಮುಗಿದು ಬೇಡ್ತೀನಮ್ಮ, ನಿನಗೆ ಕೈ ಮುಗಿದು ಬೇಡ್ತೀನಿ. ಆ ದೇವರು ಮೆಚ್ಚುವಂತ ನಿಚ್ಚಳದ ಸ್ವಚ್ಛ ಮಾತನ್ನು ಸತ್ಯದಿಂದ ಬಿಚ್ಚಿ ಹೇಳಮ್ಮ ತಾಯಿ, ಸತ್ಯದಿಂದ ಬಿಚ್ಚಿ ಹೇಳು. ಈ ನನ್ನ ಹಾಲಿನಂತ ಸಂಸಾರದಲ್ಲಿ ವಿಷ ಬೆರೆಸಿ ಹಾಲಾಲ ಮಾಡಬೇಡ ತಾಯಿ, ಹಾಲಾಲ ಮಾಡಬೇಡ. ನಿನ್ನ ಕಾಲಿಗೆ ಬೀಳ್ತೀನಮ್ಮ. ಅವ್ವ ತಾಯಿ ಲಾವಣ್ಯ, ನಾನು ಧರ್ಮವಂತ ಕಣಮ್ಮ, ನಾನು ಧರ್ಮವಂತ.
ಥೂ, ಪಾಪಂದ ಯಾವ ಬಾಯಿಂದ ಹೇಳ್ತೋ ಧರ್ಮವಂದನೆಂದು? ಆ ಕೀಚಕನಿಗಿಂತ ಕೀಳಾಗಿ, ಆ ದುಸ್ಸಾಸನಿಗಿಂತ ರಾವಣನಾಗಿ, ರಾವಣಕ್ಕಿಂತ ಕ್ರೂರನಾದ ನೀನು ಪಾ ಧರ್ಮವಂತನಲ್ಲ. ನೀನು ನೀನು ಪಾಪಾತ್ಮ. ಹೋಗು ಹೋಗು, ಒಂದು ಜನ ಈ ಮನೆಯಲ್ಲಿ ನಿಲ್ಲಬೇಡ.
ತಮ್ಮ ತಮ್ಮ ದುಗುಸಬೇಡ ತಮ್ಮ, ದುಗುಸಬೇಡ, ಹೋಗ್ತೀನಿ. ನನ್ನ ಮಾತನ್ನು ನೀ ನಂಬಲಾರದಷ್ಟು ಕಟುಕ ಅಂದೇನಪ್ಪ ನಾನು, ಕಟುಕ. ತಮ್ಮ ಶಶಿಧರ, ನೀನು ಚಿಕ್ಕವನಿದ್ದಾಗ ನಿನಗೆ ತುತ್ತು ಮಾಡಿ ಉಣಿಸಿ ತಿನ್ನಿಸಿ ಹೊತ್ತು ಸಾಲಿಗೆ ಕಳಿಸಿ ಓದಿಸಿ ದೊಡ್ಡವನಾಗಿ ಮಾಡಿದ ಈ ಪ್ರೀತಿಗಾಗಿ ಈಗ ನೀನು ಬಿಟ್ಟು ಹೋಗಕ್ಕಾಗುವ ತಮ್ಮ, ಈಗ ನಿನ್ನ ಬಿಟ್ಟು ಹೋಗಕ್ಕಾಗ
ಸರಿ ಆಯ್ತಾ ನೀತು,
ತಮ್ಮ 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 ತಮ್ಮ, ನೀನು ಚಿಕ್ಕವನಿದ್ದಾಗ, ನೀನು ತಾಯಿ ನೆನಪಾಗಿ ನೀನು ಅತ್ತಾಗ, ಇವ ಎರಡು ಹೆಗಲ್ ಮ್ಯಾಗ ನಿನ್ನ ಹೊತ್ತುಕೊಂಡು ತಿರುಗಾಡ್ತಿದ್ದು ತಮ್ಮ, ಎರಡು ಹೆಗಲ್ ಮ್ಯಾಗ ಹೊತ್ಕೊಂಡು ತಿರುಗಾಡ್ತಿದ್ದಿ. ಈ ನನ್ನ ಹೆಗಲ ಮ್ಯಾಗ ನೀನು ಮಲಮೂತ್ರ ಮಾಡಿದ್ರು ಅದ ಅಮೃತ ಅಂತ ತಿಳಿದ ಇದ ಕೈಲೆ ಒರಿಸಿ ಹೋಗದ ಹಂಗ ಹೊತ್ಕೊಂಡು ಹೊಕ್ಕಿದ್ದಲ್ಲ ತಮ್ಮ, ಹಂಗ ಹೊತ್ಕೊಂಡು ಹೊಕ್ಕಿದ್ದಲ್ಲೋ. ಈಗ ಅದ ನೆನಪಾಗಿ, ಆದ ನಿನ್ ನೆನಪಾಗಿ ನಿನ್ನ ಬಿಟ್ಟು ಹೋಗಾಕ ಮನಸ್ಸಾಗುವ ತಮ್ಮ ನಿನ್ನ.
ಸರಿ ಆಯ್ತು ನೀತು, ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನನ್ನ ಪಾಲು ನನಗೆ ಕೊಟ್ಟು ನಿನ್ನ ಪಾಲು ನೀನು ತೆಗೆದುಕೊಂಡು ಈ ಮನೆಯಿಂದ ಹೊರಟು ಹೋಗು. ಇದು ನಿನಗೆ last warning. You get out. ಇಷ್ಟಕ್ಕೂ ಮೀರಿ ನೀನು ಹೋಗದಿದ್ದರೆ ನೀ ನಂಬಿದ ಬೀರ ದೇವರ ಮೇಲಾನೆ ಶಶಿಧರ.
ಹೋಗ್ತೀನಪ್ಪ, ಹೋಗ್ತೀನಿ. ಯಾಕಂದ್ರ ನೀನು ಸಣ್ಣಾಗಿದ್ದಾಗ ನಿನಗೊಂದು ಚೋಳ ಕಡದಿತ್ತಪ್ಪ, ನಿನಗೊಂದು ಚೋಳ ಕಡದಿತ್ತ. ಆ ಕಡಿದ ಜಾಗಕ ಇದ ನನ್ನ ಹಲ್ಲಿನಿಂದ ಅದ್ರ ವಿಷ ಹೊರಗೆ ತೆಗೆದ ನಿನ್ನ ಪ್ರಾಣ ಉಳಿಸಿದ್ದಲ್ಲ ತಮ್ಮ, ನಿನ್ನ ಪ್ರಾಣ ಉಳಿಸಿದ್ದಲ್ಲ. ಅಂತದ್ರಲ್ಲಿ ದೇವರ ಆಣೆ ಹಾಕಿ ಕತ್ತರಿಸಿ ಬಿಟ್ಟಲ್ಲ ರಕ್ತ ಸಂಬಂಧದ ಕರುಳನ್ನ. ನನಗೆ ಯಾವ ಪಾಲು ಬೇಡೋ, ನನಗೆ ಯಾವ ಪಾಲು ಬೇಡೋ. ಹೆಂಡ್ರ ಮಕ್ಕಳ ಇಲ್ಲದ ನಾನು ನಿನ್ನ ಮಕ್ಕಳಂತ ನಂಬಿದ್ದಲ್ಲ ತಮ್ಮ, ನಿನ್ನ ಮಕ್ಕಳಂತ ನಂಬಿದ್ನಿ. ಆ ನಂಬಿದ ಕರಳನ್ನು ನೀ ಕಚ್ ಕಚ್ ಕತ್ತರಿಸಿ ಹಾಕಿದಾಗ ಯಾವ ಪಾಲ್ ತಗೊಂಡ್ ನಾನೇನ್ ಮಾಡ್ಲು ತಮ್ಮ, ಯಾವ ಪಾಲ್ ತಗೊಂಡ್ ನಾನೇನ್ ಮಾಡ್ಲು? ಆ ಬೀರನ ಆಸ್ತಿ ಬೀರನಿಗೆ ಇರಲಿ, ನನ್ನ ನಿನ್ನ ಆಸ್ತಿ ನಿನಗೆ ಇರಲಿ. ನಾನು ಬರಿಗೈಯಿಂದ ಬರಿಗೈಯಿಂದ ನಿನಗೂ ಈ ಮನೆಗೆ ವಿದಾಯ ಹೇಳಿ ಬಹು ದೂರ ಹೋಗ್ಬಿಡ್ತೀನಪ್ಪ, ಬಹು ದೂರ ಹೋಗ್ತೀನಿ.
ನಿಲ್ಲು, ಹಾಗೆ ಹೋದರೆ ಸಾಲದು. ಈ ಬಾಂಡ್ ಪೇಪರ್ಗೆ ಒಂದು ಸಹಿ ಹಾಕಿ ಹೋಗು.
ಸನ್ ಸಂತೋಷದಿಂದ ಸಹಿ ಮಾಡ್ತೀನಿ ತಾರೋ. ತಮ್ ತಮ್ಮ ಶಶಿಧರ, ಈ ಮನೆ ಬಿಟ್ಟು ಹೋಗುವ ಮುನ್ನ ನಿನಗೊಂದು ಮಾತನ್ನು ಹೇಳಿ ಹೋಗ್ತೀನಿ. ಇವಳ ಮೋಸದ ಮಾತಿಗೆ ನೀನು ಮರಳಾಗಿ ನೀನ್ ನೀನು ಹೀಗೆ ಮುಂದುವರೆದರೆ ಇವಳಿಂದಲೇ ನೀನು ಬೀದಿ ಬೀದಿ ಪಾಲಾಗಿ ಈ ಸಮಾಜದ ಜನರಿಂದ ನೀನು ಚೀ ಮಾರಿ ಹಾಕಿಸಿಕೊಂಡು ನರಳಿ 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 ಸಾಯ್ತೀಯ. ಈ ಅಣ್ಣನ ವೇದನೆಯನ್ನು ನೀನು ಅರ್ಥ ಮಾಡಿಕೊಳ್ಳದೆ ಹೋದರೆ ಈ ನನ್ನ ಧರ್ಮದ ನುಡಿ ಮುಂದೊಂದಿನ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನೆಲ್ಲ ಸರ್ವನಾಶ ಮಾಡುತ್ತದೆಯಪ್ಪ. ಇದು ನಿನಗೆ ನೆನಪಿರಲಿ. ಅವ್ವ ಅವ್ವ ತಾಯಿ ಗೃಹಲಕ್ಷ್ಮಿ, ನಾನು ನಿಜವಾಗಲೂ ನಿನ್ನ ಭಕ್ತನೇ ಆಗಿದ್ರೆ ಆ ನನ್ನ ತಾಯಿ, ಆ ನನ್ನ ತಂದೆ, ನಾನು ನಂಬಿದ ದೇವರೇ ನನ್ನ ಮೇಲೆ ಆಶೀರ್ವಾದ ಇದ್ರೆ ಮತ್ತೆ ಹೊಳ್ಳಿ ಮನೆಗೆ ಬರುವಂತೆ ಮಾಡಮ್ಮ ತಾಯಿ, ಮತ್ತೆ ಹೊಳ್ಳಿ ಮನೆಗೆ ಬರುವಂತೆ ಮಾಡು. ಬರ್ತೀನಿ ತಾಯಿ, ಬರ್ತೀನಿ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಗುವೆ ನಿನ್ನ. ನೀನೆಲ್ಲಿ ನಡೆವೆ ದೂರ, ಎಲ್ಲೂ ಲೋಕವೇ.
ನೀತಿವಂತನಿಗೆ ನೀತಿಯ ಪಾಠ. ಹೋಗಲ್ಲ ಹೋಗು, ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತು.
ಸ್ವಾಮಿ, ನಿಮ್ಮಂತ ಪತಿಯನ್ನು ಪಡೆಯಬೇಕಾದ್ರೆ ನಾನು ಹದ್ನಾಲ್ಕು ಜನ್ಮದಲ್ಲಿ ವ್ರತ ಮಾಡಿ ಬಂದಿದ್ದೇನೆ. ಸ್ವಾಮಿ, ನನಗೆ ತುಂಬಾನೇ ಸಂತೋಷವಾಗ್ತಾ ಇದೆ. ಬನ್ನಿ, ನಿಮಗೋಸ್ಕರ ಬಿಸಿ ಬಿಸಿ ಅಡಿಗೆ ಮಾಡ್ತೀನಿ, ಊಟ ಮಾಡೋರಂತೆ.
ಊಟಕ್ಕಿಂತ ಮೊದಲು ಒಂದು ಇಂಪಾದ ಗೀತೆಯನ್ನು ಹಾಡು ನನ್ನ ಚಿನ್ನ.
ಹಾ, ಒಂದೇನ್ರಿ ಹತ್ತಾಡ್ಯಾವು, ಯಾಕಂದ್ರ ಆಸ್ತಿ ಒಟ್ಟು ನಮಗ ಐತಿ ಈಗ.
ಹಾ, ಬರ್ಲಿ ಬರ್ಲಿ, ಹಂಗ ಒಂದು ಇಂಪಾದ ಗೀತೆ.
ಹಾ ಹಾ, ಬೆಳ್ಳಿ ಬೆಳ್ಳಿ ಬೆಳ್ಳಿ.
I love you, I love you. I love you, I love you. ಜೀವ ಹೂವಾಗಿದೆ, ಯಾವ ಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು ಜೀವ ಹೂವಾಗಿದೆ. I love you, I love you.
ನೀವೇ ತೇಲಾಡಿ ಓಲಾಡಿ ನಲಿವಂತೆ ನಾವು ನಿನ್ನಾಸೆ ಇನ್ನೇಕೆ ಕಾಣ್ತಿಲ್ದೆ. ಭಾವ ಜೇನಾಗಿದೆ ಎಂದು ಸೇರಿ ನಾನು ಜೀವ ಹೂವಾಗಿದೆ. ಇನ್ನು ನಿನ್ನಾಸೆ ನನ್ನಾಸೆ ಒಂದೇ ಎಂದು ನಾವಾಡೋ ಮಾತೆಲ್ಲ ಒಂದೇ, ಬಯಕೆಯು ಒಂದೇ, ಗುರಿ ಒಂದೇ, ಬಯಕೆಯು ಒಂದೇ, ಗುರಿ ಒಂದೇ. ಜೀವ ಹೂವಾಗಿದೆ, ಹಾಡಾಗಿದೆ, ಎಂದು ಹಾಡಾಗಿದೆ, ನಿನ್ನ ಸೇರಿ ನಾನು ಲ ಲ ಲ ಲ ಲ ಲ.
ನಡ್ರಿ ಹೋಗೋಣ, ಬಿಸಿ ಬಿಸಿ ಅಡಿಗೆ ಮಾಡಿ ಊಟ ಮಾಡೋಣ್ರಿ.
ಬಾನೆ ಚಿನ್ನ, ಹೋಗೋಣ.
ಹಾ, ನಡ್ರಿ.